ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮ ಬಿಗ್ ಬೈಟ್ಸ್ನಲ್ಲಿ ವಿಶೇಷ ಅತಿಥಿ ನಮ್ಮ ಮಾಜಿ MLC Arun Machaiah ಇದ್ದಾರೆ. ಈ ಒಂದು ಕ್ಷೇತ್ರದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ತಮ್ಮ ಅವಧಿಯಲ್ಲಿ ಮಾಡಿದರು. ಕಾಂಗ್ರೆಸ್ ಪಕ್ಷದಲ್ಲಿ ಸಕ್ರಿಯ ನಾಯಕರಾಗಿ ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸ್ಕೊಂಡಿದ್ದಾರೆ. ಇವತ್ತು ನಮ್ಮ ಬಿಗ್ ಬೈಟ್ಸ್ಗೆ ಬಂದಿದ್ದಾರೆ. ಅವರಿಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀವಿ. ಸರ್, ನೇರವಾಗಿ ಮಾತಾಡೋದಾದರೆ ಸರ್, ಈಗ ಲೋಕಸಭಾ ಚುನಾವಣೆ ತಮಗೂ ಪ್ರತಿಷ್ಠೆ, ಕಾಂಗ್ರೆಸ್ ಪಕ್ಷಕ್ಕೂ ಒಂದು ಪ್ರತಿಷ್ಠೆಯ ಕಣ. ಸರ್, ಈ ಚುನಾವಣೆಯಲ್ಲಿ ಕ್ಷೇತ್ರದ ಶಾಸಕರಾದಂಥ ಪೊನ್ನಣ್ಣವರ ಮುಂದಾಳತ್ವ ಅಂತೇಳಿ ಎಲ್ಲ ಕಡೆ ತಾವು ಹೇಳ್ತಾ ಇದ್ರಿ. ಸರ್, ಅವ್ರ ನೇತೃತ್ವದಲ್ಲಿ ಯಾವ ರೀತಿ ಈ ಸರಿ ಹೆಚ್ಚಿನ ಮತವನ್ನು ಲೀಡ್ ಕೊಡಿಸ್ಲಿಕ್ಕೆ ಒಂದು ಪ್ರಯತ್ನ ಆಗ್ತಾ ಇದೆ ಅಂತ ಸರ್?
ನೇರವಾಗಿ ಹೇಳಬೇಕಾದ್ರೆ ಈ ಒಂದು ಚುನಾವಣೆ ಸುಳ್ಳು ಮತ್ತು ಸತ್ಯ ಇದೆರಡರ ನಡುವೆ ಇವತ್ತು ನಡೆಯುವಂತಹ ಚುನಾವಣೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಏನೊಂದು BJP ಆಡಳಿತದ ಮೋದಿ ಸರ್ಕಾರ 10 ವರ್ಷದಲ್ಲಿ ಯಾವ ರೀತಿ ಸುಳ್ಳಿನ ಸರಮಾಲೆಯನ್ನು ಜನರ ಮುಂದೆ ಇಟ್ಟು ಅಭಿವೃದ್ಧಿ ಶೂನ್ಯವನ್ನು ಮಾಡಿದ್ದಾರೆ. ಜೊತೆಗೆ ಇತ್ತೀಚೆಗೆ ಆಯ್ಕೆಯಾದಂಥ ನಮ್ಮ ಜನಪ್ರತಿನಿಧಿಯಾದ ಸನ್ಮಾನ್ಯ ಎಸ್ ಪೊನ್ನಣ್ಣನವರು ಯಾವ ರೀತಿ ತಮ್ಮ ಕೆಲಸಗಳನ್ನು, ನುಡಿದಂತೆ ನಡೆಯುವಂಥ ಸರ್ಕಾರದ ಅನುಷ್ಠಾನಗಳನ್ನು, ಕೆಲಸಗಳನ್ನು ಅನುಷ್ಠಾನ ಮಾಡಿ ಜನರ ವಿಶ್ವಾಸವನ್ನು ಗಳಿಸಿದ್ದಾರೆ. ಈ ಎರಡರ ನಡುವೆ, ಇದೇ ಎರಡು ಅಭಿಪ್ರಾಯಗಳ ನಡುವೆ ಈ ಚುನಾವಣೆ ನಡೀತದೆ. ಮತ್ತು ನಮ್ಮ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ ನುಡಿದಂತೆ ನಡೆದ ಸರ್ಕಾರ ಆಗಿದೆ. ಏನೊಂದು ಕಳೆದ ಚುನಾವಣೆಯಲ್ಲಿ ಪ್ರಣಾಳಿಕೆಯನ್ನು ಹೊರಡಿಸಿದರು, ಅದು ಎಲ್ಲವುದನ್ನು ಕೇವಲ ಅಧಿಕಾರ ತಗೊಂಡು 5 ದಿವಸದಲ್ಲೇ ಘೋಷಣೆ ಮಾಡಿದ್ದಾರೆ, 1 ತಿಂಗಳಲ್ಲಿ ಅನುಷ್ಠಾನ ಮಾಡಿದ್ದಾರೆ. ಇವತ್ತಿಗೆ 8 ತಿಂಗಳಾಯಿತು. ಬಹುತೇಕ 80%ರಷ್ಟು, 100ಕ್ಕೆ 100 ಅನುಷ್ಠಾನ ಆಗಿದೆ ಅಂತ ಹೇಳೋದಿಲ್ಲ. ಕೆಲವೊಂದು ನ್ಯೂನತೆ ಕಂಪ್ಯೂಟ್ರಲ್ಲಿ, ಸರ್ವರಲ್ಲಿ, ಅಲ್ಲಿ ಇಲ್ಲಿ ನೋಂದಾಯಿಸಿಕೊಳ್ಳೋದ್ರಲ್ಲಿ ವ್ಯತ್ಯಾಸ ಇದೆ.
ಸ್ವಲ್ಪ ವ್ಯತ್ಯಾಸ ಇದೆ.
ಆದರೆ ನುಡಿದಂತೆ ನಡೆದು 5 ಗ್ಯಾರಂಟಿಗಳನ್ನು ಇವತ್ತು ಅನುಷ್ಠಾನ ಮಾಡಿದ್ದಾರೆ. ಆದರೆ ಏನೋ ಒಂದು BJP ಆಡಳಿತ ಮೋದಿ ಸರ್ಕಾರ ಈ ಹಿಂದೆ ಪೊಳ್ಳು ಭರವಸೆಗಳನ್ನು ಕೊಡ್ತು, ಜನರು ನೋಡ್ತಾರೆ. ಅವ್ರು ಹೇಳಿದ್ದನ್ನೇ ನಾನು ಹೇಳ್ತಾ ಇದ್ದೀನಿ, ಸುಳ್ಳೇನೂ ಹೇಳ್ತಾ ಇಲ್ಲ. ಎಲ್ಲರ ಖಾತೆಗೆ ಸ್ವಿಸ್ ಬ್ಯಾಂಕಿನ ಹಣ ತರ್ತೀವಿ, ಕಪ್ಪು ಹಣ ತರ್ತೀವಿ, ಎಲ್ಲರ ಖಾತೆಗೆ 15 ಲಕ್ಷ ರೂಪಾಯಿಗಳನ್ನು ಹಾಕ್ತಾ ಇದ್ದೀವಿ. ಹಾಕಿದ್ರ ಕಪ್ಪು ಹಣ ಬಂತ? ಡಿಮಾನಿಟಲೈಸ್ ಮಾಡಿದ್ರು, ಏನು ಪ್ರಯೋಜನ ಆಯಿತು? ಎಷ್ಟು ಕಪ್ಪು ಹಣನ ಹಿಡಿದ್ರು? ಎಷ್ಟೋ ಸಹಸ್ರ ಕೋಟಿ ಎಷ್ಟು ಕಪ್ಪು ಹಣ ಇದೆ ಅಂತ ಹೇಳಿದ್ರು. ಇಲ್ಲಾಂದ್ರೆ ಇಲ್ಲ. ಇಲ್ಲ, ಜನರ ಭಾವನೆಗಳಿಗೆ ವಿರುದ್ಧವಾದಂಥ ಕೆಲಸಗಳನ್ನೇ ಮಾಡಿದ್ದಾರೆ. ಒಂದು ವರ್ಷಕ್ಕೆ 2 ಕೋಟಿ ಉದ್ಯೋಗಗಳನ್ನು ಸೃಷ್ಟಿಸ್ತೀವಿ ಅಂತ ಹೇಳಿದ್ರು. ಇವತ್ತು 10 ವರ್ಷ ಆಗಿದೆ, 20 ಕೋಟಿ ಉದ್ಯೋಗಗಳನ್ನು ಸೃಷ್ಟಿಸಬೇಕಿತ್ತು. ಆದರೆ ಯುವಕರು ಏನು ಮಾಡ್ತಾ ಇದ್ದಾರೆ ಇವತ್ತು? ದೇಶ ಬಿಟ್ಟು ಹೋಗ್ತಾ ಇದ್ದಾರೆ.
ದೇಶ ಬಿಟ್ಟು ಹೋಗ್ತಾ ಇದ್ದಾರೆ. ಇದು ದೊಡ್ಡ ಉದ್ಯಮಿಗಳು, 30% ಉದ್ಯಮಿಗಳು ಈ ರಾಷ್ಟ್ರವನ್ನೇ ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಈ ರಾಷ್ಟ್ರದಲ್ಲಿ ಆಗೋದಿಲ್ಲ. ಆದ್ದರಿಂದ ಜನರು ಒಂದು ರೀತಿಯ ತುಲನೆ ಮಾಡಿ ನೋಡ್ತಾರೆ, ಯಾವೊಂದು ಕೆಲಸ ಮಾಡ್ತಾರೆ ಮತ್ತು ಭಾವನೆಗಳ ವಿರುದ್ಧ ಜಾತಿ ಜಾತಿಗಳ ಮಧ್ಯೆ ಸಂಘರ್ಷವನ್ನು ತರುವುದು, ಧರ್ಮ ಧರ್ಮದ ಮಧ್ಯೆ ಸಂಘರ್ಷಗಳನ್ನು ತರುವುದು, ಒಂದು ದೇಶದಲ್ಲಿ ಒಂದು ಶಾಂತಿಯಾಗಿ ಬದುಕುವ ಜೀವನವನ್ನು ಅಶಾಂತಿಯ ಕಡೆಗೆ, ಒಂದು ಪ್ರಧಾನಿ ಅಂತ ಹೇಳಿದ ಮೇಲೆ ಎಲ್ಲ ಪಕ್ಷಗಳನ್ನು ಒಟ್ಟಿಗೆ ತೆಗೆದುಕೊಂಡು ಎಲ್ಲ ಜಾತಿ ಧರ್ಮಗಳನ್ನು ಒಟ್ಟಿಗೆ ಕರೆದುಕೊಂಡು ಹೋಗುವಂತಹ ಪ್ರಧಾನಿ ನಮಗಿರಬೇಕು. ಇದು ಒಂದು ಕಣ್ಣಿಗೆ ಬೆಣ್ಣೆ, ಇನ್ನೊಂದು ಕಣ್ಣಿಗೆ ಸುಣ್ಣ ಅಂತೇಳಿ ಒಂದು ರೀತಿಯ ಭಾವನೆಗಳಿಗೆ ಧಕ್ಕೆ ತರುವುದು, ಧರ್ಮ ಧರ್ಮದಗಳಿಗೆ ಸಂಘರ್ಷ ಏರ್ಪಾಡು ಮಾಡುವುದು. ಇವತ್ತು ನೋಡಿ, ಇವತ್ತು ರಾಷ್ಟ್ರಾದ್ಯಂತ ಎಷ್ಟರ ಮಟ್ಟಿಗೆ ಸಂಘರ್ಷ ನಡೀತಾ ಇದೆ ಜಾತಿ ಜಾತಿಯ ಮಾಡಿ, ಇನ್ನೊಂದು ಕಡೆ ಸಂವಿಧಾನವನ್ನೇ ಬದಲು ಮಾಡ್ತೀನಿ ಅಂತ ಹೇಳೋದು, ಇವೆಲ್ಲದನ್ನು ಜನರು ತುಲನೆ ಮಾಡಿ ನೋಡಿ ಈ ರಾಷ್ಟ್ರಕ್ಕೆ ಕಾಂಗ್ರೆಸ್ ಪಕ್ಷನೇ ಅನಿವಾರ್ಯ ಅಂತ ಹೇಳುವ ಮಟ್ಟಿಗೆ ಬಂದಿದೆ. ಇದರ ನಡುವೆ ಇವತ್ತಿನ ಈ ಚುನಾವಣೆ ನಡೀತದೆ.
ಸರ್, ಈಗ ಕೊಡಗು ಮತ್ತು ಮೈಸೂರು ಏನು ಲೋಕಸಭಾ ಕ್ಷೇತ್ರ ಇದೆ, ರಾಜಮನೆತನದ ಒಡೆಯರು ಕೂಡ ಕಣದಲ್ಲಿದ್ದಾರೆ. ಹಾಗೆ ನಿಮ್ಮ ಸಾಮಾನ್ಯ ಒಂದು ಕಾರ್ಯಕರ್ತನಾಗಿ ಲಕ್ಷ್ಮಣ್ ಕಣದಲ್ಲಿದ್ದಾರೆ. ಈ ಸಂದರ್ಭದಲ್ಲಿ ಯಾವ ರೀತಿ ಜನ ಅಭಿಪ್ರಾಯ ಮಾಡ್ಬೋದು ಅಂತೇಳಿ ಸರ್, ರಾಜಮನೆತನಕ್ಕೆ ಒತ್ತು ಕೊಡ್ಬೋದಾ ಅಂತೇಳಿ ಏನೋ
ಈಗ ರಾಜಮನೆತನದ ಅಭ್ಯರ್ಥಿಯನ್ನು ಇವತ್ತು BJP ಪಕ್ಷ ಕಣಕ್ಕಿಳಿಸಿದ್ದಾರೆ. ಅದು ತಪ್ಪೇನಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಕಾಂಗ್ರೆಸ್ ಅವರನ್ನು ರಾಜಮನೆತನದವ್ರನ್ನ ಚುನಾವಣೆಗೆ ಇಳಿಸಲಿಲ್ವಾ?
ಇಳಿಸಿದ್ರು,
ನಾವು ಹೇಳಿದ್ರೆ ಹಾಸ್ಯಾಸ್ಪದ ಆಗ್ತದೆ, ಅದನ್ನು ಬೇರೆಯವರು ಹೇಳ್ತಾರೆ ಅಂತೇಳಿ ನಾನಂತೂ ಹೇಳೋದಿಲ್ಲ. ಇವತ್ತು ಜ್ಯೋತಿರಾದಿತ್ಯ ಸಿಂಧ್ಯಾ ಅವರ ಮಗ ಎಲ್ಲರೂ ಇಳಿದಿದ್ದಾರೆ.
ಎಲ್ಲರೂ ಇಳಿದಿದ್ರು,
ಈ ಹಿಂದೆ ಅಲ್ಲಿ ಹರಿ ಸಿಂಗ್ ಅವರ ಮಗ ಕರಣ್ ಸಿಂಗ್ ಅವರು ಇದ್ದರು. ಹೀಗೆ ಭಾಳಷ್ಟು ರಾಜಮನೆತನದವರು ಈ ಚುನಾವಣೆಗೆ ಬಂದು ಇಳಿದಿದ್ದಾರೆ.
ಚುನಾವಣೆಗೆ ಬಂದಿದ್ದರು.
ಆಯಿತಾ. ಮೈಸೂರಿನ ಅರಸರೇ ಪ್ರಜಾಪ್ರಭುತ್ವ ಫಸ್ಟ್ ಗವರ್ನರ್ ಆಗಿದ್ದರು ಪ್ರಜಾಸತ್ತ ಸರ್ಕಾರ ಬರುವಾಗ.
ಹೌದು.
ಹಾಗಾಗಿ ಆಡಳಿತದಲ್ಲಿ ಜನರಿಗೆ ಏನು ಮಾಡ್ತಾರೆ ಅಂತ ಹೇಳೋದು. ಅದೇ ರೀತಿ ನಮ್ಮ ಅಭ್ಯರ್ಥಿಯು ಸಾಮಾನ್ಯರಲ್ಲ. ಲಕ್ಷ್ಮಣಗೌಡರು ಅವರು ಸುಸಂಸ್ಕೃತರು, ವಿದ್ಯಾವಂತರು, PhD holder, MBA ಮತ್ತು ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್, ಯಾವೊಂದು ಪ್ರತಿಷ್ಠಿತ ಸರ್ ಎಂ ವಿಶ್ವೇಶ್ವರಯ್ಯವರು ಕಟ್ಟಿದಂಥ ಸಂಸ್ಥೆ ಇನ್ಸ್ಟಿಟ್ಯೂಟ್ ಆಫ್ ಇಂಜಿನಿಯರ್ಸ್ರ ಅಧ್ಯಕ್ಷರಾಗಿದ್ದಾರೆ.
ಹಾಗಾಗಿ ಮತ್ತು ಜನರ ನಡುವೆ ಬದುಕಿ ಜನರಿಂದಲೇ ಮೇಲೆ ಬಂದಿದ್ದಾರೆ. ಅವರು ಸಮಸ್ಯೆ ಏನು ಅಂತ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಅದರಿಂದ ಯಾವ ವ್ಯಕ್ತಿಯ ಮೇಲೆ ತೇಜೋವಧೆ ಮಾಡಲಿಕ್ಕೆ ನಾನಂತೂ ಸಿದ್ಧನಿಲ್ಲ.
ರೆಡಿ ಇಲ್ಲ,
ನಮ್ಮ ಅಭ್ಯರ್ಥಿಗಳು ಸಾಮರ್ಥ್ಯರಿದ್ದಾರೆ. ಅಂದರೆ ಜನರ ಬದುಕೇನು, ಆ ಬಡ ಜನರ ಬದುಕೇನು ಅಂತೇಳಿ ನಮ್ಮ ಅಭ್ಯರ್ಥಿಗೆ ನಮ್ಮ BJP ಅಭ್ಯರ್ಥಿಗಿಂತ ಚೆನ್ನಾಗಿ ಗೊತ್ತಿದೆ.
ಚೆನ್ನಾಗಿ ಗೊತ್ತಿದೆ
ಆ ಲೆವೆಲಲ್ಲೇ ಬದುಕಿ ಬಂದಿದ್ದಾರೆ. ಆ ಬಡತನ ಏನು, ಹಸಿವು ಏನು ಅಂತೇಳೋದು ನಮ್ಮ ಅಭ್ಯರ್ಥಿಗೆ ಚೆನ್ನಾಗಿ ಗೊತ್ತಿದೆ ಅಂತೇಳಿ ನಮ್ಮ ಅಭ್ಯರ್ಥಿ ಪರ ಹೇಳ್ತೀನಿ ಹೊರತು ಬೇರೆ ಅಭ್ಯರ್ಥಿ ಬಗ್ಗೆ ನಾನು ಏನನ್ನು ಹೇಳಲಿಕ್ಕೆ ಇಷ್ಟಪಡೋದಿಲ್ಲ.
ಸರ್. ಈಗ ಕೊಡಗಲ್ಲಿ ಸರ್, ಕೊಡಗಿನ ಎಲ್ಲ ಭಾಗಗಳಿಗೆ ತಾವು ಒಂದು ಈ ಚುನಾವಣಾ ಪ್ರಚಾರದಲ್ಲಿ ಭಾಗವಹಿಸ್ತಿದ್ರಿ. ಕೊಡಗಿನ ಕ್ಷೇತ್ರದಲ್ಲಿ ನಿಮ್ಮ ಕಾಂಗ್ರೆಸ್ಗೆ ಕಳೆದ ಬಾರಿ BJP ಹೆಚ್ಚಿನ ಮತವನ್ನು ಅಂತರವನ್ನು ಕೊಡೋದ್ರ ಮೂಲಕ BJP ಅಭ್ಯರ್ಥಿ ಗೆದ್ದಿದ್ರು. ಈ ಬಾರಿ ಆ ಮತಗಳ ಅಂತರ ನಿಮ್ಮಲ್ಲಿ ಹೆಚ್ಚಾಗೋ ಎಲ್ಲ ಒಂದು ಸಾಧ್ಯತೆಗಳಿದೆಯಾ ಅಂತ?
ಹೌದು, ನೇರವಾಗಿ ಹೇಳಬೇಕಾದ್ರೆ ಈ ದಿನ ಈ ಚುನಾವಣೆಯಲ್ಲಿ ಏನಾದರೂ ಬದಲಾವಣೆ ಆಗುವ ಸಾಧ್ಯತೆ ಇದ್ದರೆ ನನ್ನ ಮನಸ್ಸಲ್ಲಿ ಕಳೆದ ಲೋಕಸಭಾ ಚುನಾವಣೆಗೂ ಈ ಲೋಕಸಭಾ ಚುನಾವಣೆಗೂ ಬದಲಾವಣೆ ಖಂಡಿತ ಆಗ್ತದೆ ಅಂತ ಏನು ಅನಿಸ್ತದೆ. ಮತದ ಪರಿವರ್ತನೆ, ಆ ಮತದ ಪರಿವರ್ತನೆ ಹೇಗೆ ಆಗ್ತದೆ ಅಂತ ಹೇಳಿದ್ರೆ ನಮ್ಮ ರಾಜ್ಯ ಸರ್ಕಾರದ ಈ 5 ಗ್ಯಾರಂಟಿಗಳು, ಪ್ರತ್ಯೇಕವಾಗಿ ವಿಶೇಷವಾಗಿ ನಮ್ಮ ಮತದಾರರು, ಕಾಂಗ್ರೆಸ್ ಪಕ್ಷದ ಮತದಾರರು ಯಾರು ಅಂತ ಹೇಳಿದ್ರೆ ಶ್ರಮಿಕ ವರ್ಗ,
ದುಡಿಯೋವರ್ಗ.
ಅದರಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪಂಗಡದವರು ಹೆಚ್ಚಿಗೆ ಇದ್ದಾರೆ. ಇವರು ನಮ್ಮ ಒಂದು ಟ್ರೆಡಿಷನಲ್ ವೋಟ್ ಬ್ಯಾಂಕ್ ಅಂತ ಏನು ಕರಿತೀವಿ ಅದರೊಟ್ಟಿಗೆ, ಜೊತೆಗೆ ನಮ್ಮ ಅಲ್ಪಸಂಖ್ಯಾತರು ವಿಶೇಷವಾಗಿ ಅವರು ಇವತ್ತು ಪಕ್ಷಕ್ಕೆ ನಮಗೆ ಆಸ್ತಿಯಾಗಿದ್ದಾರೆ. ಅದರಲ್ಲಿ BJPಯವರು ಪ್ರಚಾರ, ಅಲ್ಲಿ ಮಸೀದಿ ಕಟ್ಟಿಬಿಡ್ತಾರೆ, ಇಲ್ಲಿ ಮಸೀದಿ ಕಟ್ಟಿಬಿಡ್ತಾರೆ, ಇದೆಲ್ಲ ಬರೀ ಸುಳ್ಳು ಮತ ಗಳಿಸಲಿಕ್ಕಾಗಿ. ಅದು ಕೊಟ್ಟುಬಿಟ್ರೆ ಇದು ಇನ್ನೊಂದು ಮುಸಲ್ಮಾನ ರಾಷ್ಟ್ರ ಆಗಿಬಿಡ್ತದೆ. ಇಲ್ಲಿ ಶೇಕಡ 70ರಷ್ಟು 72ರಷ್ಟು ಹಿಂದೂಗಳೇ ಈ ರಾಷ್ಟ್ರದಲ್ಲಿದ್ದಾರೆ. ಅದ್ಹೇಗೆ ಮುಸಲ್ಮಾನರ ರಾಷ್ಟ್ರ ಆಗ್ಬಿಡೋದು? ಇದಾಗೋದಿಲ್ಲ. ಅಂಥ ಮುಸಲ್ಮಾನರು 500 ಚಿಲ್ಲರೆ ವರ್ಷ ಈ ರಾಷ್ಟ್ರವನ್ನು ಆಳಿದ್ದಾರೆ. ಮುಸಲ್ಮಾನರ ರಾಷ್ಟ್ರ ಆಗ್ಬಿಡ್ತಾ? ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಹೇಗೆ ಅಂತ ಹೇಳಿದ್ರೆ ಹಿಂದೂಗಳ ಆಚಾರ ವಿಚಾರ, ನಮ್ಮ ಬೆಸುಗೆ, ಇಲ್ಲಿರುವ ಸಂಸ್ಕೃತಿ, ಆ ಆಚಾರ ವಿಚಾರಗಳು ನಮ್ಮನ್ನು ಒಡೆದು ಆಳಲಿಕ್ಕೆ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ನಮ್ಮ ಧರ್ಮನ ಯಾವ ಕಾಲಕ್ಕೂ ಯಾರಿಂದಲೂ ನಮ್ಮನ್ನು ಕಡೆಗಣಿಸ್ಲಿಕ್ಕೆ ಆಗೋದಿಲ್ಲ, ನಮ್ಮನ್ನು ಒಡಿಲಿಕ್ಕೂ ಆಗೋದಿಲ್ಲ. ಈಗ ಉದಾಹರಣೆಗೆ ಬ್ರಿಟಿಷರು ಬಂದು ಆಳಿದ್ರು ಇಲ್ಲಿ 200 ಚಿಲ್ಲರೆ ವರ್ಷ. ನಮ್ಮ ಕೊಡಗರು ಮಾರ್ಷಲ್ ರೇಸ್, ವೀರ ಪಾರಂಪರ್ಯವನ್ನು ಹೊಂದಿದಂಥ ಮಾರ್ಷಲ್ ರೇಸ್, ಈ ಒಂದು ರೇಸನ್ನು ಕನ್ವರ್ಟ್ ಮಾಡಲಿಕ್ಕೆ ಕ್ರಿಶ್ಚಿಯನ್ ಮಿಷನರಿಗಳು ಎಲ್ಲ ರೀತಿ ಪ್ರಯತ್ನ ಮಾಡಿದ್ರು. ಯಾರಾದರೂ ಒಬ್ಬ ಕೊಡಗರನ್ನ ಕ್ರಿಶ್ಚಿಯನ್ ಮತಕ್ಕೆ ಮಾಡಲಿಕ್ಕೆ ಆಯಿತಾ? ಇದೆಲ್ಲ ಇತಿಹಾಸ. ಸೊ ಇದೊಂದು ವೀರ ಪರಂಪರೆ ಓದಿದಂಥ ಒಂದು ಜನಾಂಗ ಹೆಂಗಾದರೂ ಮಾಡಿ ಕನ್ವರ್ಷನ್ ಮಾಡಬೇಕು ಕ್ರಿಶ್ಚಿಯಾನಿಟಿಗೆ ಅಂತೇಳಿ ಎಲ್ಲಿಲ್ಲದ ಪ್ರಯತ್ನ ಮಾಡಿದ್ರು. ಯಾಕೆ ಆಗಲಿಲ್ಲ? ನಮ್ಮ ಐನು ಮನೆ, ನಮ್ಮ ಕಾರಣ ಕೊಡಬಹುದು, ನಮ್ಮ ಕುಳಿಯಂಗ್ ಕೊಡೋದು, ವಿಷ್ಣುಮೂರ್ತಿ ಹಬ್ಬ, ಆ ಹಬ್ಬ ಈ ಹಬ್ಬ, ಸಾವು, ನಮ್ಮ ಸಂಸ್ಕೃತಿ, ಊರು ಕೂಡ ಮದುವೆ, ನಮ್ಮನ್ನು ಎಲ್ಲಾದರೂ ಕನ್ವರ್ಷನ್ ಮಾಡಲಿಕ್ಕೆ ಸಾಧ್ಯ ಆಯಿತಾ? ಹಾಗಾಗಿ ಇದೆಲ್ಲ ಸುಳ್ಳಿನ ಮಾತುಗಳು, ಇದೆಲ್ಲ ಆಗೋದಿಲ್ಲ. ನಮ್ಮ ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರದಲ್ಲಿ ಅಂತೂ ಈ ಕನ್ವರ್ಷನ್ನು ಅದು ಇದೆಲ್ಲ ಆಗೋದಿಲ್ಲ. ಕೆಲವೊಂದು ಮಾಡ್ತಾರೆ, ಕಾನೂನಾತ್ಮಕ ಮಾಡುವವರು ಇದ್ದಾರೆ, ಸಂತೋಷಪಟ್ಟು ಹೋಗುವವರು ಇದ್ದಾರೆ. ಅದರಿಂದ ನಾನು ಹೇಳೋದು, ಒಂದು ರೀತಿಯ ಭಿನ್ನ ರೀತಿಯ ಪ್ರಚಾರನ ಕೊಟ್ಟರೆ ಮುಟ್ಟಾಳನಾದರೂ ಕೇಳೋನು ದಡ್ಡನಲ್ಲ ಅಂತ ಒಂದು ಗಾದೆ ಇದೆ.
ಅದೇ
ಆ ರೀತಿಯಲ್ಲಿ ನಮ್ಮನ್ನು ಯಾವ ರೀತಿ ಅದರಿಂದ ಈ ಜನಾಂಗೀಯ ವೈಷಮ್ಯವನ್ನು ತರೋದನ್ನು ನಿಲ್ಲಿಸಬೇಕು ಅಂತೇಳಿ ನನ್ನ ಕೋರಿಕೆ. ಜೊತೆಗೆ ಈ ಒಂದು ಚುನಾವಣೆಯಲ್ಲಿ ನಾವು ಒಂದು ಅಮಿತ್ ಶಾಗೂ ಮೋದಿಗೂ ಒಂದು ವಿಶೇಷ ಕೃತಜ್ಞತೆಯನ್ನು ಅರ್ಪಿಸಬೇಕಾಗ್ತದೆ. ಯಾರು ಈ ಮತೀಯ ಭಾವನೆಗಳನ್ನು ಕೆರಳಿ ಸಮಾಜದಲ್ಲಿ ಬೆಂಕಿ ಹತ್ತಿಸ್ತಾರೆ ಅವರಿಗೆ ಈ ಚುನಾವಣೆಯಲ್ಲಿ ಟಿಕೆಟ್ ಕೊಡಲಿಲ್ಲ. ಅದು ಅನಂತಕುಮಾರ್ ಹೆಗಡೆ ಇರ್ಬೋದು, CT Ravi ಇರ್ಬೋದು, ಈಶ್ವರಪ್ಪನವರು ಇರ್ಬೋದು, ನಮ್ಮ ಪ್ರತಾಪ್ ಸಿಂಹ ಇರ್ಬೋದು, ಇಂಥವರಿಗೆಲ್ಲ ಟಿಕೆಟ್ ಕೊಡಲಿಲ್ಲ. ಹಾಗಾಗಿ ಮುಂದಿನ ದಿನಗಳಲ್ಲಾದರೂ ಈ ಸಮಾಜದಲ್ಲಿ ಸ್ವಾಸ್ಥ್ಯನ ಕದೋಡನ್ನು ಇವರು ನಿಲ್ಲಿಸ್ತಾರೆ ಅಂದರೆ.
ಕಾಪಾಡಿ
ಆದರೆ ಶೋಭಕರಿಗೆ ಬ್ಯಾಂಗ್ಳೂರು ನಾರ್ತಲ್ಲಿ ಕೊಟ್ಬಿಟ್ಟಿದ್ದಾರೆ, ಆಯಿತಾ? ಅವರಿಗೊಂದು ಕೊಡದಿದ್ದಿದ್ರೆ BJPಯವರು ಇದನ್ನು ಚಿಂತನೆ ಮಾಡ್ತಾ ಇದ್ದಾರೆ ಕಾಣ್ತದೆ. ಇವರಿಂದ ಸಮಾಜದಲ್ಲಿ ಏನೊಂದು ಸ್ವಾಸ್ಥ್ಯ ಇದೆ ಅದನ್ನು ಇವರು ಕದಡ್ತಾ ಇದ್ದಾರೆ, ಅದರಿಂದ ಇವರಿಗೆ ಟಿಕೆಟ್ ಕೊಡಬಾರದು ಅಂತೇಳಿ ನಿರ್ಧರಿಸಿ ಇವರಿಗೆ ಟಿಕೆಟ್ ಕೊಟ್ಟಿರೋದಿಲ್ಲ.
ಸರ್, ಈಗ ಕೊಡಗಲ್ಲಿ ವಿಶೇಷವಾಗಿ ಯಾವ ರೀತಿ ಒಂದು ಹೆಚ್ಚಿನ ಮತ ಕೊಡಲಿಕ್ಕೆ ಪ್ರಯತ್ನಗಳಾಗ್ತಾ ಇದೆ?
ಹೆಚ್ಚಿನ ಮತ ಒಂದು ಚುನಾವಣೆ ಪೂರ್ವದಲ್ಲಿ ಆವಾಗ BJPಯ ಶಾಸಕರು ಇಲ್ಲಿ ಆಡಳಿತದಲ್ಲಿದ್ದರು. ಹಾಗಾಗಿ ಎಲ್ಲಿ ಅಧಿಕಾರ ಇದೆ ಅಲ್ಲಿಗೆ ಜನರು ಹೆಚ್ಚಿನ ಒಲವನ್ನು ತೋರಿಸ್ತಾರೆ. ಆ ಒಂದು ದೃಷ್ಟಿಯಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ಪೊನ್ನಣ್ಣನವರಿದ್ದಾರೆ. ಸರ್ಕಾರ ನಮ್ಮದೇ ಇದೆ. ಆವತ್ತು BJP ಸರ್ಕಾರ ಇತ್ತು. ಇಲ್ಲಿಯ ಶಾಸಕರು BJPಯವರು ಆಗಿದ್ದರು ಇಬ್ಬರು, ಇಲ್ಲಿಗೆ 2 ಶಾಸಕರು ಕಾಂಗ್ರೆಸ್ನವರಾಗಿದ್ದಾರೆ. ಮತ್ತು ನಮ್ಮ ಸರ್ಕಾರ ಇದೆ. ಮೊನ್ನೆ ಸರ್ಕಾರದಲ್ಲಿ ಯಾವೊಂದು ಕಾರ್ಯಕ್ರಮಗಳನ್ನು ನಾವು ಹೇಳಿದ್ದೀವಿ ಅದನ್ನು ಇವತ್ತು ಅನುಷ್ಠಾನ ಮಾಡಿದ್ದೀವಿ. ಜೊತೆಗೆ ಇವತ್ತು ನಮ್ಮ ಶಾಸಕರು ವಿಶೇಷವಾದ ಅನುದಾನವನ್ನು ಕೊಡಗಿಗೆ 2 ಶಾಸಕರು ತಂದಿದ್ದಾರೆ.
ನಾನಂತೂ ನೋಡಲಿಲ್ಲ ಯಾವುದೇ ಒಬ್ಬ ಶಾಸಕ ಅದು ನಗರಾಭಿವೃದ್ಧಿ ಇಲಾಖೆಯಿಂದ ಇಲ್ಲಿಗೆ ದುಡ್ಡು ತರ್ತಾರೆ ಅಂತ ನನಗೆ ಗೊತ್ತಿರಲಿಲ್ಲ. ಇಲ್ಲಿ ಯಾವ ನಗರವೂ ಇಲ್ಲ, ಅಲ್ಲಿಂದ ಒಂದು ಅಷ್ಟು ಹಣ, ನಮ್ಮ ಪಂಚಾಯತ್ ರಾಜ್ ಇಲಾಖೆಯಿಂದ ಒಂದು ಅಷ್ಟು ಹಣ, ಎಲ್ಲ ಕ್ರೋಢೀಕರಿಸಿ ನಮ್ಮ ವಿರಾಜಪೇಟೆ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಗೆ 350 ಕೋಟಿ ರೂಪಾಯಿ ಹಣನ ಇವರು ತಂದಿದ್ದಾರೆ. ಅದಕ್ಕೆ ಶ್ವೇತಪತ್ರ ಹೊರಡಿಸಿದ್ದಾರೆ, ಅದರಲ್ಲಿ ಸುಳ್ಳೇನಿಲ್ಲ.
ವರ್ಡ್ಸ್
ಶ್ವೇತಪತ್ರ ಹೊರಡಿಸಿದ್ದಾರೆ. ಈಗಾಗಲೇ ಅದಕ್ಕಿರುವ ಗುದ್ದಲಿ ಪೂಜೆಲ್ಲ ಈ ಚುನಾವಣೆಯ ನೀತಿ ಸಂಹಿತೆ ಬರ್ತದೆ ಅಂತೇಳಿ ತಾವು ಗೊತ್ತಿದೆ ಅಲ್ಲ ಜಗದೀಶ್ ಅವರೇ, ಎಲ್ಲಲ್ಲಿ ಹೋಗಿ ಎಲ್ಲ ಈಗಾಗಲೇ ಕೆಲಸ ಪ್ರಾರಂಭ ಆಗಿದೆ.
ಮುಂದೆ
ಉದಾಹರಣೆಗೆ bus stand, Gonikoppal bus stand ಎಷ್ಟು ಒಂದು 10 ವರ್ಷಗಳಿಂದ ಭರವಸೆ ಬಿಡುವುದು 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 ಬಿಡುವುದು, ಇವತ್ತು ನೋಡಿ ಕೆಲಸ ಕಾಮಗಾರಿ ಆಗ್ತಾ ಇದೆ. ಭಾಗಮಂಡಲದಲ್ಲಿ ಸೇತುವೆದು, ಅಲ್ಲಿಯ ಅಭಿವೃದ್ಧಿ ಕೆಲಸಗಳು, ಮತ್ತು ಗ್ರಾಮಾಂತರ ರಸ್ತೆಗಳು ಎಲ್ಲ ಇವತ್ತು ಕಣ್ಣಿಗೆ ಕಾಣದಾಗೆ ಆಗ್ತಾ ಇದೆ. ಆಯಿತಾ? SNDB ಅದು ನಮ್ಮ ಶಾಸಕರ ಏನೊಂದು 25 ಆಶ್ವಾಸನೆಯ ಪ್ರಣಾಳಿಕೆಗಳನ್ನು ಮಾಡಿದರು. ಆ 25 ಪ್ರಣಾಳಿಕೆಗಳಲ್ಲಿ ಬಹುತೇಕ 10-12 ಪ್ರಣಾಳಿಕೆಗಳು ಈಗಾಗಲೇ ಇರ್ತಾಗಿದೆ.
ಇಡಿ
SNDPಗೆ ಸಮುದಾಯ ಭವನ ನಿರ್ಮಾಣ, ಅವರು ಯಾವುದೊಂದು SNDP Malayali ಜನಾಂಗದವರಿದ್ದಾರೆ, ಅವ್ರನ್ನ ನಾವು ಕಾನ್ಫಿಡೆನ್ಸ್ಗೆ ತಗೊಂಡಿದ್ದೀವಿ. ಅವ್ರು ನಮ್ಮದು ಕೈ ಬಿಡುವುದಿಲ್ಲ ಅಂತೇಳಿ ನಮಗೆ ಭಾಳ ಭರವಸೆ ಇದೆ.
ಭರವಸೆ ಇದೆ.
ಅವ್ರಿಗೆ ಏನು ಬೇಕಾಗಿದೆ ಅನ್ನೋದು ಇವತ್ತು ನಿರ್ಮಾಣ ಮಾಡ್ತಾ ಇದ್ದೀವಿ. ಮತ್ತು ಇವತ್ತು ಎಷ್ಟೊಂದು ಮನೆಗಳ ಮಂಜೂರಾತಿ ಆಗ್ತಾ ಇದೆ. ಮತ್ತು ಇದು ನಮ್ಮ ಜನರಿಗೆ ಹಕ್ಕುಪತ್ರಗಳು, ಇವತ್ತು ಯಾವುದೇ ಸರ್ಕಾರ ಕೊಡದ ಹಕ್ಕುಪತ್ರಗಳು ನಮ್ಮ ಶಾಸಕರು ಬಂದು 8 ತಿಂಗಳಲ್ಲಿ ಹಕ್ಕುಪತ್ರ ವಿತರಿಸಿದ್ದಾರೆ. ಪ್ರಚಾರದ ಕೊರತೆ ಇದೆ ಅಂತ ಅನಿಸ್ತದೆ ನನಗೆ ಇಂದು ಸಹ.
ಸಮುದಾಯದ ಹಕ್ಕುಪತ್ರಗಳು ಗಿರಿಜನರ
ಸಮುದಾಯದ ಅದೇ ಇದು ಸಮುದಾಯದ ಹಕ್ಕು ಮತ್ತು ಖಾಸಗಿ ಬುಡಕಟ್ಟು ಜನರಿಗೆ ಅದು ಆಗ್ತಾ ಇದೆ. ಈಗಾಗಲೇ 4-5 ಕಡೆಗಳಲ್ಲಿ ಸಮುದಾಯದ ಹಕ್ಕನ್ನು ಕೊಟ್ಟಿದ್ದಾರೆ. ಇದುವರೆಗೆ ಈ ಹಿಂದಿನ ಸರ್ಕಾರ ಮೀನಾಮೇಷ ಹೇಳ್ತಾ ಇದ್ರು ಸಮುದಾಯದ ಹಕ್ಕು ಕೊಡಲಿಕ್ಕೆ ವಂಚಿತರಾಗಿದ್ದು.
ಸಮುದಾಯಕ್ಕಿಂದ ವಂಚಿತರಾಗಿದ್ದರು ಅದೇ
ಇದು ಸಮುದಾಯದ ಹಕ್ಕನ್ನು ಇವತ್ತು ಕೊಟ್ಟಿದ್ದಾರೆ. ಸಮುದಾಯದ ಹಕ್ಕನ್ನು ಕೊಟ್ಟು ಅಂತ ಹೇಳಿದ್ರೆ ಅಲ್ಲಿ ಸಮುದಾಯದ ಅಭಿವೃದ್ಧಿ ಆಗ್ತದೆ. ಹಾಗಾಗಿ ಇವತ್ತು ಯಾವುದೊಂದು ಅಂಬೇಡ್ಕರ್ ಭವನ ಇರ್ಬೋದು, ಎಸ್ ಎ ವಾಲ್ಮೀಕಿ ಭವನ, ಈಗ ಇಲ್ಲೇ ಬಾಲಾಜಿಯಲ್ಲಿ ಜಾಗದ ಸಮಸ್ಯೆ ಇತ್ತು.
ಭವನಗಳು
ಬಾಲಾಜಿಯಲ್ಲಿ ಇವತ್ತು ವಾಲ್ಮೀಕಿ ಸಮಾಜದವರಿಗೆ, ಬುಡಕಟ್ಟು ಜನರಿಗೆ ಇವತ್ತು ಕಲ್ಯಾಣ ಮಂಟಪದ ನಿರ್ಮಾಣ ಆಗ್ತದೆ. ಇದೆಲ್ಲ ನಮ್ಮ ಶಾಸಕರು ಪ್ರಣಾಳಿಕೆಯಲ್ಲಿ ಕೊಟ್ಟಂಥ ಭರವಸೆ. ಪ್ರತಿಯೊಬ್ಬದನ್ನ ಚಾಚು ತಪ್ಪದೆ ಮಾಡ್ತಾ ಇದ್ದಾರೆ. ಕೊಡಗಲ್ಲಿ ಇಲ್ಲಿ ಕ್ರೀಡಾಪಟುಗಳ ತವರೂರು ಕೊಡಗು ಜಿಲ್ಲೆ ಇದ್ದಾರೆ. ಹಾಕಿ ಅಕಾಡೆಮಿ ಒಂದು ಮಾಡಬೇಕು ಅಂತೇಳಿ ನಮ್ಮೆಲ್ಲರ ಕನಸು. ನಾನು ಹಾಕಿ ಆಟದವನು ಅಲ್ಲದಿದ್ದರು ಹಾಕಿಯ ಮೇಲೆ ಒಂದು ಸಮಯದಲ್ಲಿ ನಾನು ಸಹ ಆಡ್ತಾ ಇದ್ದೆ. ಹಾಕಿಯ ಮೇಲೆ ಒಂದು ಭಾಳ ನಮ್ಮ ಟ್ರೆಡಿಷನಲ್ ಗೇಮ್ ಅದು. ಇವತ್ತು ಹಾಕಿ ಅಕಾಡೆಮಿಗೆ 5 ಎಕರೆ ಜಾಗ ಯಾರು ಸ್ಯಾಂಕ್ಷನ್ ಮಾಡ್ತಾರೆ ಸ್ವಾಮಿ? ಹಾಂ, ಹಾಗಾಗಿ ಮತ್ತು ವಿರಾಜಪೇಟೆಯಲ್ಲಿ ಪಾದಚಾರಿಗಳಿಗೆ ಅಲ್ಲಿ ಯಾವ ರೀತಿ ಇತ್ತು ನಮ್ಮ ವಿರಾಜಪೇಟೆ ಕಾಲೇಜು, ಹೆಚ್ಚಿಗೆ ಹೆಣ್ಣು ಮಕ್ಕಳಿದ್ದಾರೆ.
ನಡಿಲಿಕ್ಕೆ
ಆ ಕಾಲೇಜಲ್ಲಿ ಕಾಲೇಜ್ ಬಿಡೋ ಸಂದರ್ಭದಲ್ಲಿ ಬಸ್ಸಿನ ಓಡಾಟ ಅದು ಇದು ಒಂದು ಸೆಕ್ಯೂರಿಟಿ ಇರಲಿಲ್ಲ. ಅದು ಅಲ್ಲಿ ಫುಟ್ಪಾತ್ ನಿರ್ಮಾಣ, ಈ ರೀತಿ ಎಲ್ಲ ಹಂತದಲ್ಲೂ ಅವರದೇ ಆದ ಚಿಂತನೆ ಮೂಲಕ ಹಣನ ಅವರು ತರ್ತಾ ಇದ್ದಾರೆ. ಆ ಶಕ್ತಿ ಅವರಿಗೆ ಕೊಟ್ಟಿದ್ದಾರೆ. ಭಾಳ ಉತ್ತಮವಾಗಿ ಕೆಲಸ ಮಾಡ್ತಾರೆ. ಮತ್ತು ಭಾಳಷ್ಟು ರಸ್ತೆಗಳಲ್ಲಿ ಅಲ್ಲಲ್ಲಿ ಕೆಲವರು ಜನರ ಅಭ್ಯಂತರ, ತೊಡಕುಗಳು, ಅಬ್ಜೆಕ್ಷನ್ಗಳಿತ್ತು. ಅದನ್ನೆಲ್ಲ ರಾಜಿ ಮೂಲಕ ಕರೆದು ಮಾತಾಡಿ, ಏನಪ್ಪ ನಿನ್ನ ಸಮಸ್ಯೆ, ಏನಾಗಬೇಕು, ಇದಕ್ಕಾಗಿ ನಾನು ರಸ್ತೆ ಬಿಡ್ತಾಯಿಲ್ಲ, ಸರಿ ಸರಿ ಅವಂದು ಏನು ಸಮಸ್ಯೆ ಅದನ್ನು ಇತ್ಯರ್ಥ ಮಾಡ್ತಾರೆ. ಅಂಥ ಸಮಸ್ಯೆಗಳನ್ನೆಲ್ಲ ಇತ್ಯರ್ಥ ಮಾಡ್ತಾರೆ. ಅದೇ ರೀತಿ ಜೊತೆಗೆ ಪ್ರತಿಯೊಂದಕ್ಕೂ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಾರೆ. ಹೆಣ್ಣು ಮಕ್ಕಳ ಶಿಕ್ಷಣ ಇರ್ಬೋದು, ಬಡ ಜನರ ಆರೋಗ್ಯ ಇರ್ಬೋದು, ಎಲ್ಲದಕ್ಕೂ ಕ್ರೀಡೆ ಇರ್ಬೋದು, ಎಲ್ಲದಕ್ಕೂ ಸ್ಪಂದಿಸುವ ಶಾಸಕರಿದ್ದಾರೆ.
ಕ್ರೀಡೆ ಇರ್ಬೋದು,
ಹಾಗಾಗಿ ಕಳೆದ ಬಾರಿನ ಚುನಾವಣೆಗೆ ಈ ಬಾರಿನ ಚುನಾವಣೆಗೆ ತುಲನೆ ಮಾಡಿದ್ರೆ ನನಗೆ ಅನಿಸೋದು ಪೊನ್ನಣ್ಣನವರು ಗಳಿಸಿದ್ದು 84,000 ಮತಗಳು.
4
ಅದು BJP ಸರ್ಕಾರ ಇರುವಾಗ, BJPಯ ಶಾಸಕರು ಇರುವಾಗ. ಇವಾಗ ನಮ್ಮದೇ ಸರ್ಕಾರ, ನಮ್ಮದೇ ಶಾಸಕರಿದ್ದಾರೆ. ಜೊತೆಗೆ ಇವರು 84,000 ಇವರಿಗೆ ಆವಾಗಲೇ ಸಿಕ್ಕಿರುವಾಗ ಇವರ ಕೆಲಸ ಕಾರ್ಯಗಳನ್ನು ನೋಡಿ ಮೆಚ್ಚಿ ಈ ದಿನ ಇನ್ನೊಂದಷ್ಟು ಹೆಚ್ಚಿನ ಮತಗಳು ಬರ್ತದೆ.
ಹೆಚ್ಚಿಗೆ.
ಅದರಿಂದ ಈ ಬಾರಿಯ ಚುನಾವಣೆಯಲ್ಲಿ ಹಾಗೆಯೇ ಮಂತರ್ಗೌಡವರು ಸಹ ಅಷ್ಟೇ, ಅಲ್ಲೂ ಸಹ ವಿಶೇಷ ಅನುದಾನವನ್ನು ತಂದಿದ್ದಾರೆ, ಅಲ್ಲೂ ಸಹ ಅಭಿವೃದ್ಧಿ ಕೆಲಸಗಳು ಆಗ್ತಾಯಿದೆ. ಹಾಗಾಗಿ ಎರಡು ಕ್ಷೇತ್ರಗಳನ್ನು ತುಲನೆ ಮಾಡಿದ್ರೆ ಕೊಡಗು ಜಿಲ್ಲೆಯಲ್ಲಿ ಮತ್ತು ಎರಡು ಕ್ಷೇತ್ರಗಳನ್ನು ಸೀಮಿತವಾಗಿ ನಾವು ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲಿ ಗಳಿಸಿದ ಮತಕ್ಕಿಂತ ಹೆಚ್ಚಿನ ಮತವನ್ನು ಗಳಿಸಿದ್ದಿರುವ ಒಂದು ಆಶಾಭಾವನೆಯನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ.
ಸರ್, ಈಗ ಒಟ್ಟಾಗಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಾವು ತುಲನೆ ಮಾಡೋದಾದರೆ ಸರ್, ರಾಜ್ಯ ನಾಯಕರು, ರಾಷ್ಟ್ರ ನಾಯಕರು ಇಲ್ಲೆಲ್ಲ ಬರೋದ್ರ ಮೂಲಕ ಈ ಒಂದು ಮೈಸೂರು ಕೊಡಗು ಕ್ಷೇತ್ರವನ್ನು ಒಂದು ಪ್ರತಿಷ್ಠೆಯ ಕಣವಾಗಿ ಎಲ್ಲರೂ ಕೂಡ ಪರಿಗಣನೆ ಮಾಡಿದ್ದಾರೆ. ತಮ್ಮ ಮುಂದಾಳತ್ವದಲ್ಲಿ, ತಮ್ಮ ಕಾರ್ಯಕರ್ತರ ಪಡೆಗಳಲ್ಲಿ ಯಾವ ರೀತಿ ಒಂದು ಚುನಾವಣೆಗೆ ಒಂದು ಬಿರುಸಿನ ಇನ್ನು ಕೆಲವೇ ದಿನಗಳು ಮಾತ್ರ ಇದೆ, ಆ ಪ್ರಚಾರದ ವೈಖರಿ ಯಾವ ರೀತಿ ಆಗ್ಬೋದು ಅಂತೇಳಿ ಮನೆ ಮನೆಗೆ ಭೇಟಿಗಳಾಗೋದು.
ಪ್ರಚಾರ ಈಗಾಗಲೇ ನಾವು ಪ್ರಾರಂಭಿಸಿದ್ದೀವಿ. ನಮ್ಮಲ್ಲಿ ಸುಸಜ್ಜಿತವಾಗಿ ನಮ್ಮ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ, ಝೋನಲ್ ಮಟ್ಟದಲ್ಲಿ, ಹೋಬಳಿ ಮಟ್ಟದಲ್ಲಿ, ಬ್ಲಾಕ್ ಮಟ್ಟದಲ್ಲಿ, ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಪರ್ಫೆಕ್ಟ್ ಆಗಿದ್ದಾರೆ. ಎಲ್ಲ ಬೂತ್ಗಳಿಗೆ ಏಜೆಂಟ್ಸ್ಗಳು, BLAಗಳು ರೆಡಿ ಇದ್ದಾರೆ. ಮತ್ತು ಅವರೊಟ್ಟಿಗೆ ನಮ್ಮ ಸ್ಪಂದನೆ ಇದೆ. ಈಗಾಗಲೇ ನಮಗೆ ಹಲವು ಹಲವು ಸಭೆಗಳನ್ನು ನಡೆಸಿದ್ದೀವಿ. ಅವ್ರದ್ದು ಏನು ಅವ್ರದ್ದು ಅನಿಸಿಕೆಗಳಿದೆ, ಎಲ್ಲಿ ನಮ್ಮದು, ಎಲ್ಲಿ ನಾವು ವೀಕ್ ಇದ್ದೀವಿ, ಅದನ್ನು ಸ್ಟ್ರಾಂಗ್ ಮಾಡೋದ್ರಲ್ಲಿ ನಾವು ಸತತ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ಅದರಲ್ಲಿ ನಾವು ಯಶಸ್ವಿ ಆಗ್ತೀವಿ. ಈಗಾಗಲೇ ಎಲ್ಲದಕ್ಕೂ ಚಾಲನೆ ಕೊಟ್ಟಿದ್ದೀವಿ. ಎಲ್ಲರೂ ಸಹ ಕೆಲಸ ಕಾರ್ಯದಲ್ಲಿ ಮಗ್ನರಾಗಿದ್ದಾರೆ ಚುನಾವಣೆ ಕೆಲಸದಲ್ಲಿ. ಅದು ಒಂದು. ಎರಡನೇದು, ನಮ್ಮ ಶಾಸಕರು ಇವತ್ತು ಯಾವ ಹೈಕಮಾಂಡಿನ ಆದೇಶ ಏನೆಲ್ಲ ಬರ್ತದೆ ಅದನ್ನು ಶಿರಸಾವಹಿಸಿ ಅವರು ನಮ್ಮ ಪಾಲನೆ ಮಾಡ್ತಾ ಇದ್ದಾರೆ. ಅವರೊಟ್ಟಿಗೆ ಬೆನ್ನೆಲುಬಾಗಿ ನಾವು ನಿಂತಿದ್ದೀವಿ. ಕಾರ್ಯಕರ್ತರು ನಾವೆಲ್ಲರೂ ಇವತ್ತು ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದು ಒಂದು. ಮತ್ತು ಇಲ್ಲಿ ಯಾವ ನಾಯಕರು ಬರ್ತಾರೆ ಅಂತ ಹೇಳೋದು ಎಷ್ಟು ಮುಖ್ಯನೋ, ಯಾವ ರೀತಿ ನಾವು ಪ್ರಾಮಾಣಿಕವಾಗಿ ಕಟ್ಟಕಡೆಯ ದೀನ ದಲಿತರವರಿಗೆ ನಾವು ತಲುಪ್ತೀವಿ ಅಂತ ಹೇಳೋದು ಅಷ್ಟೇ ಮುಖ್ಯ. ಈಗ 14ಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ ಸನ್ಮಾನ್ಯ DK Shivakumar ಅವರು ನಮ್ಮ ಪಕ್ಷದ ಅಧ್ಯಕ್ಷರು ಸಹ ಆಗಿದ್ದಾರೆ. ಇವರು ಸಹ ಇವತ್ತು ಮಡಿಕೇರಿಗೆ ಬರುತ್ತಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಆ ದಿನ ಆ ಪ್ರಚಾರ ಸಭೆಯಲ್ಲೂ ಸಹ ಭಾಗವಹಿಸ್ತೀವಿ. ಮತ್ತು ಮೋದಿಯಿಂದಲೇ ಇಲ್ಲಿ ಎಲ್ಲವೂ ಅಭಿವೃದ್ಧಿ ಅಂತ ಹೇಳೋದು ತಪ್ಪು ಕಲ್ಪನೆ. ಗುಜರಾತನ್ನು ಮೋದಿ ಮೋಡಿ ಮಾಡಿದ್ದಾರೆ, ಅಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿ ಮಾಡಿದ್ದಾರೆ. ಇತಿಹಾಸ ತಿಳಿದವರಿಗೆ ಮಾತ್ರ ಈ ರೀತಿ ಹೇಳ್ಬೋದೇ ಹೊರತು ನಾವೆಲ್ಲ ಇತಿಹಾಸದ ವಿದ್ಯಾರ್ಥಿಗಳಾಗಿ ಇತಿಹಾಸವನ್ನು ನಾವು ಭಾಳ ಅರ್ಥೈಸಿ ಮಾಡ್ತೀವಿ. ಗುಜರಾತು ಸ್ವಾತಂತ್ರ್ಯ ಪೂರ್ವದಲ್ಲೇ it was a developed state. Mahatma Gandhiji ಜನಿಸಿದ ಊರು, ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು ಜನಿಸಿದ ರಾಜ್ಯ. ಹಾಗಾಗಿ ಅಭಿವೃದ್ಧಿ ಅಂತ ಹೇಳೋದು ಸ್ವಾತಂತ್ರ್ಯ ಪೂರ್ವದಲ್ಲಿ khadi industry, handloom industry, textile industry, ಸೂರತಲ್ಲಿ diamond cutting industry, ಪ್ರಪಂಚದಾದ್ಯಂತ ಯಾವುದು ಜಪಾನು, ನಾರ್ವೆ, ಸ್ವೀಡನ್ನು, ಬೆಲ್ಜಿಯಮಿಂದ ಹಡಗಲ್ಲಿ ವಜ್ರ ಬರ್ತಾಯಿತ್ತು ಸೂರತ್ತಿಗೆ ಡೈಮಂಡ್ ಕಟ್ಟಿಂಗ್ಲಿ. ಈ ವಿದೇಶಿ ವಿನಿಮಯ ಆವತ್ತಿನಿಂದ ಗಳಿಸ್ತಾ ಇದ್ದೀವಿ ನಾವು. So it was a developed state. ಜೊತೆಗೆ ಅಲ್ಲಿಂದ 1962-63ರಲ್ಲಿ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರದ್ದು ಈ ರಾಷ್ಟ್ರದಲ್ಲಿ ಯಾರಾದೇ ಪ್ರಧಾನಿ ಪ್ರಪ್ರಥಮವಾಗಿ ಗ್ರಾಮ ವಾಸ್ತವ್ಯ ಮಾಡಿದರೆ ಅದು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಅವರು ಹುಟ್ಟಿದ ರಾಜ್ಯಕ್ಕೆ ಹೋಗ್ತಾರೆ. ಹೋಗುವಾಗ ಕುರಿಯನ್ ಅಂತ ಹೇಳೋ ಒಬ್ಬ ಸೈಂಟಿಸ್ಟ್ ಇಂಜಿನಿಯರ್ ಅವ್ರನ್ನ ಕರ್ಕೊಂಡು ಹೋಗ್ತಾರೆ. ಅವ್ರನ್ನ ಕರ್ಕೊಂಡೋಗಿ ಗ್ರಾಮವಾಸ್ತವ್ಯ ಮಾಡ್ತಾರೆ. ಗ್ರಾಮವಾಸ್ತವ್ಯ ಮಾಡಿ, ಅಪ್ಪ ಕುರಿಯನ್, ಇದು ನಾನು ಹುಟ್ಟಿದ ರಾಜ್ಯ, ಇಲ್ಲಿ ಪ್ರತಿಯೊಬ್ಬರ ಕೈಗೆ ದುಡಿಯೋ ಕೈಗೆ ಪ್ರತಿಯೊಬ್ಬರ ಕೈಯಲ್ಲಿ ಹಣ ಓಡಾಡ್ತಾ ಇರಬೇಕು, ಅಂತಹ ಯೋಜನೆಯನ್ನು ನೀವು ಕೊಡಬೇಕು ಅಂತ ಹೇಳುವಾಗ ಅವರು ಕೊಟ್ಟಿದ್ದೇ Amul, Anand Milk Union Limited, ಹೈನುಗಾರಿಕೆ. ಅದು ಎಷ್ಟರ ಮಟ್ಟಿಗೆ ಪ್ರತಿಷ್ಠಿತವಾಗಿ ಬೆಳೀತು ಈ ರಾಷ್ಟ್ರದಲ್ಲಿ.
ಆನಂದ್ ಮಿಲ್ಕ್ ಯೂನಿಯನ್ ಲಿಮಿಟೆಡ್ ಅಂತ ಹೇಳಿದ್ರೆ ಆಪರೇಷನ್ ಫ್ಲಡ್ ಅಂತೇಳಿ ನಾವು ಇವತ್ತು ಯಾವೊಂದು ಕಾಲದಲ್ಲಿ ಅಮೇರಿಕದಿಂದ ಹಾಲಿನ ಪುಡಿನ ಇಲ್ಲಿನ ಮಕ್ಕಳಿಗೆ ಕೇರ್ ಫುಡ್ ಅಂತ ಕೊಡ್ತಾ ಇದ್ದೀವಿ, ಈ ದಿನ ಆ ದಿನಲ್ಲೇ ಸುಮಾರು 30 ವರ್ಷಗಳ ನಂತರ ಇಡೀ ರಾಷ್ಟ್ರಕ್ಕೆ ಅಲ್ಲದೆ ಇಡೀ ಪ್ರಪಂಚದಾದ್ಯಂತ ಹಾಲಿನ ಸಾಮಗ್ರಿಗಳನ್ನು ಇಲ್ಲಿಂದ ನಾವು ರಫ್ತು ಮಾಡುವ ಪರಿಸ್ಥಿತಿಗೆ ನಾವು ಬಂದೊದಗಿದ್ದೀವಿ. ಹಾಗಾಗಿ ಮತ್ತು ಗುಜರಾತಿನ ಮಾರ್ವಾಡಿಗಳು, ಅಲ್ಲಿಯ ಜನರು, ಅವರು ಹುಟ್ಟಿದಲ್ಲಿ ಉದ್ಯಮಿಗಳೇ. ಈ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ನಮ್ಮ ಗೋಣಿಕೊಪ್ಪಲ್ಲಿ ನೋಡಿದ್ರೆ ಎಷ್ಟರ ಮಟ್ಟಿಗೆ ಮಾರ್ವಾಡಿಗಳಿದೆ.
ಎಷ್ಟು ಇದ್ದಾರೆ
ಅದರಿಂದ ಮೋದಿಯವರಿಂದ ಗುಜರಾತ್ ಅಭಿವೃದ್ಧಿ ಹೊಂದಿದೆ ಅಂತ ಹೇಳಿದ್ರೆ ಸುಳ್ಳು. ಸ್ವತಂತ್ರ ಪೂರ್ವದಲ್ಲಿ ಅಭಿವೃದ್ಧಿ ಹೊಂದಿದಂಥ ರಾಷ್ಟ್ರ. ಹಾಗಾಗಿ ಇವತ್ತು ರೈತರ ಆದಾಯವನ್ನು ದ್ವಿಗುಣ ಮಾಡ್ತೀವಿ. ನಾವು ಬೆಳೆಸಿದ ಬೆಳೆಗಳಿಗೆ ದುಪ್ಪಟ್ಟು ಹಣ, ಬೆಂಬಲ ಬೆಲೆ ಘೋಷಣೆ ಮಾಡ್ತೀವಿ.
ಬೆಲೆ
ರೈತರಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರ ಹೋರಾಟಕ್ಕೆ ಬೆಲೆಯೇ ಇಲ್ಲ. ಆ ಹೋರಾಟ ಪ್ರಜಾಪ್ರಭುತ್ವದಲ್ಲಿ ಹೋರಾಟ ಮಾಡಲಿಕ್ಕೆ ಅವರಿಗೆ ಹಕ್ಕಿಲ್ಲದೆ ಅವರ ಹಕ್ಕನ್ನು ಕಸಿಯುವಂಥ ಪರಿಸ್ಥಿತಿನ ಇವತ್ತು ನಾವು ನೋಡ್ತಾ ಇದ್ದೀವಿ. ಯಾಕೆ ಅವರು ಹೋರಾಟ ಮಾಡಿದ್ರೆ ಈ ಸರ್ಕಾರದ ಪ್ರತಿಯೊಂದು ನ್ಯೂನತೆಯಿಂದ ಎಳೆ ಎಳೆಯಾಗಿ ಬಿಚ್ಚಾಕ್ತಾರೆ ಅವರು. ಅದರಿಂದ ಇವತ್ತು ಮಣಿಪುರ ಹತ್ತಿ ಉರಿತಾ ಇದೆ ಜಗದೀಶ್ ಅವರೇ. ಮೋದಿಜಿಯವರು ನಾರಿ ಶಕ್ತಿ ಘೋಷಣೆ ಮಾಡಿದ್ದಾರೆ. ಅಲ್ಲಿ ನಾರಿಯರನ್ನ ಇದು ಅತ್ಯಾಚಾರ ಮಾಡಿ, ಬೆತ್ತಲೆ ಮಾಡಿ, ಮೆರವಣಿಗೆ ಮಾಡಿ 26,500 ಮಹಿಳೆಯರು ಮಕ್ಕಳನ್ನ ಕರ್ಕೊಂಡು ಇವತ್ತು ಮಣಿಪುರದ ಜನರು ಕ್ಯಾಂಪಲ್ಲಿದ್ದಾರೆ. ಅಲ್ಲಿ ಜನ ಜನಾಂಗೀಯ ಬಗ್ಗೆ ದ್ವೇಷ ಒಂದು, ಅದನ್ನು ಒಂದು ಬಾರಿ ನಾರಿ ಶಕ್ತಿ ಅಂತ ಘೋಷಣೆ ಮಾಡಿದ ಮೋದಿಜಿಯವರು ಒಂದು ಬಾರಿ ಮಣಿಪುರಕ್ಕೆ ಹೋಗಿದರೆ ನಾನಂತೂ ಹೆಮ್ಮೆ ಪಡ್ತಿದ್ದೆ, ಶಬಾಷ್ ಮೋದಿಜಿ ಅಂತ ಹೇಳ್ತಿದ್ದೆ. ಆ ಕೆಲಸನೇ ಇವತ್ತು ಮಾಡಲಿಲ್ಲ. ರೈತರದ್ದು ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಸರ್ಕಾರ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿರುವಾಗ 72,000 ಕೋಟಿ ರೂಪಾಯಿಗಳನ್ನು ರೈತರ ಸಾಲವನ್ನು ಮನ್ನಾ ಮಾಡಿದ್ರು. ಇವತ್ತು ಯಾಕೆ ಮನ್ನಾ ಮಾಡೋದಿಲ್ಲ? ಒಂದು ಕಡೆ 12%, 15% ಬಡ್ಡಿಲಿ ಲೋನ್ ತಗೊಳ್ತಾರೆ, ಅದ್ರ ಮೇಲೆ 18% GST ಕಟ್ಟುತ್ತಾರೆ. ಅದ್ರ ಮೇಲೆ ಪ್ರತಿಯೊಂದು ಬಡ ಜನರು ಬಿಡಿ, GST ಕಟ್ಟೋರು, ಈ ಲೋನ್ ತಗೊಳ್ಳೋರು ರೈತರಾದರೆ, ಪ್ರತಿಯೊಂದು ಬಡ ಜನರು ಇವತ್ತು ಯಾರದು ಶ್ರಮಿಕ ವರ್ಗ ಅಂತ ತಾವು ಏನು ಹೇಳಿದ್ರಿ, ದುಡಿಯೋ ವರ್ಗದವರು, ಅವರು ಸಹ ಪ್ರತಿ ಒಂದಕ್ಕೂ ಟ್ಯಾಕ್ಸ್ ಕೊಟ್ಟರು. 142 ಕೋಟಿ ಜನರು ಇವತ್ತು ತೆರಿಗೆನ ಕಟ್ಟಬೇಕು. ಈ ತೆರಿಗೆ ಹಣದಲ್ಲಿ ಮೋದಿಯವರು ಅಭಿವೃದ್ಧಿ ಮಾಡೋದು ಬಿಟ್ಟುಬಿಟ್ಟು ಅವರು ಎಲ್ಲ ಪಾಶ್ಚಾತ್ಯ ರಾಷ್ಟ್ರಗಳಿಗೆ ಓಡ್ತಾ ಇದ್ದಾರೆ. ಪಬ್ಲಿಸಿಟಿಗೆ ಕೋಟ್ಯಾಂತರ ರೂಪಾಯಿಗಳನ್ನು ಪಬ್ಲಿಸಿಟಿಗೆ ಖರ್ಚು ಮಾಡ್ತಾ ಇದ್ದಾರೆ. ಇವತ್ತು ಒಂದೊಂದು ಯೋಜನೆಗಳ ನ್ಯೂನತೆಗಳನ್ನು ನಾನು ಹೇಳ್ತೀನಿ. ಉಜ್ವಲ ಉಜ್ವಲ ಯೋಜನೆಯಲ್ಲಿ ಇವತ್ತು 142 ಕೋಟಿ ಜನರು ನಾವಿದ್ದೀವಿ. ಉಜ್ವಲ ಯೋಜನೆಯಡಿಯಲ್ಲಿ 10 ಕೋಟಿ ಜನರಿಗೆ ಇವತ್ತು ಉಚಿತ ಗ್ಯಾಸ್ ಸಿಲಿಂಡರ್. ಸರಿ, 10 ಕೋಟಿ ಜನ, 142 ಕೋಟಿ ಇದೆ, 10 ಕೋಟಿ ಜನರಿಗೆ ಇವತ್ತು ಉಜ್ವಲದಲ್ಲಿ ಕೊಟ್ಟಿದ್ದಾರೆ. ನಮ್ಮ ಕೊಡಗಲ್ಲಿ ಎಷ್ಟು ಜನರಿಗೆ ಕೊಟ್ಟಿದ್ದಾರೋ ಸಿಕ್ಕಿದ್ದೋ ನಿಮಗೆ ಗೊತ್ತು. ನೀವು ಪತ್ರಿಕೆಯವರು ಎಲ್ಲ ಮೂಲೆ ಮೂಲೆಗಳಲ್ಲಿ ಎಲ್ಲ ನೀವು ಹೋಗಿ ಹುಡುಕ್ತೀರಾ. ನೀವು ಹೇಳಬೇಕು ಉಜ್ವಲ ಯೋಜನೆಯಲ್ಲಿ ಎಷ್ಟು ಜನರಿಗೆ, ಮಹಿಳೆಯರಿಗೆ ಗ್ಯಾಸ್ ಸಿಲಿಂಡರ್ ಸಿಕ್ಕಿದೆ ಅಂತ. ಆಯಿತು, ಕೊಟ್ಟ ಗ್ಯಾಸ್ ಸಿಲಿಂಡರ್ ಕೊಡೋದು, ಅಲ್ಲಿಂದ ಅದನ್ನು ರೀಫಿಲ್ಲಿಗೆ 600 ರೂಪಾಯಿ ಅವ್ರು ಕೊಡಬೇಕು. ಇದ ಉಜ್ವಲ ಯೋಜನೆ.
ಒಂದು ಕಡೆ ಉಚಿತ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ಇಲ್ಲ.
ಉಚಿತ ಅಂತ ಹೇಳ್ತಾರೆ, ಇನ್ನೊಂದು ಕಡೆ ದುಡ್ಡು ಕೇಳ್ತಾರೆ. ಅವರೆಲ್ಲ ಗುಜರಾತ್ ಅವರಲ್ಲ, ಪೈ ಪೈಗೆ ಲೆಕ್ಕ ಹಾಕಲಿಕ್ಕೆ ಗೊತ್ತಿದೆ ಪ್ರತಿಯೊಂದು. ಇವತ್ತು ಇಲ್ಲಿ ಬೆಳೆ ವಿಮೆ, ಯಾವ ರೈತರು ಬೆಳೆ ವಿಮೆ ಮಾಡಿದ್ದಾರೆ, ಎಷ್ಟು ಜನರಿಗೆ ಸಿಕ್ಕಿದೆ ಬೆಳೆ ವಿಮೆ ಅಂತ ಮಾಡೋದು? ಕಾಫಿಗೆ ವಿಮೆ ಸಿಗಬೇಕಾದ್ರೆ 5 ಇಂಚು ಮಳೆ 7 ದಿವಸ ಒಳಗೆ ಸತತ ಹೊಡಿಬೇಕಂತೆ. ಎಲ್ಲಿ ಇಲ್ಲಿಯ ವ್ಯವಸ್ಥೆಗಳು, ನಮ್ಮ ಭೌಗೋಳಿಕ ಟೆರೈನ್ಗಳು, ಇಲ್ಲಿ ಮಳೆ ಹೊಡೆದ್ರೆ ಹತ್ತಿರದಲ್ಲಿ ಬಾಳೆಲೆಗೆ ಹೊಡೆದಿಲ್ಲ, ಒಂದು ಡ್ರಾಪ್ ನೀರೋದಿಲ್ಲ.
ಒಡೆಯೋದು
ಇಲ್ಲಿ ಮಳೆ ಹೊಡೆದ್ರೆ ಗೋಣಿಕೊಪ್ಪಲಿಗೆ ಮಳೆ ಇರೋದಿಲ್ಲ, ಗೋಣಿಕೊಪ್ಪಲ್ಲಿ 5 ಇಂಚು ಮಳೆ ಹೊಡೆದ್ರೆ ಇಲ್ಲಿ 5 ಸೆಂಟ್ ಮಳೆ ಹೊಡೆದಿಲ್ಲ. ಪರಿಸ್ಥಿತಿ ಹೀಗಿರುವಾಗ ಸತತವಾಗಿ 5 ಇಂಚು ಮಳೆ 7 ದಿವಸ ಹೊಡೆದ್ರೆ ಮಾತ್ರ ಅವರಿಗೆ ಬೆಳೆ ವಿಮೆ.
ಪರಿಹಾರ.
BJP ಇದಕ್ಕೆ ಅಪೋಸ್ ಮಾಡಿಬಿಟ್ರು. ಬಾಡ್ಗಣಪತಿ, KG Bopaiah ಅವರೆಲ್ಲ they oppose. ಇವನ್ ರಂಜನ್ ಅಪ್ಪಚ್ಚು ಅವರು ಸಹ MLAಗಳು ಅಪೋಸ್ ಆಗಿ ಹೇಳಿಕೆಯನ್ನು ಕೊಟ್ಟರು, ಈ ಬೆಳೆ ಮೇಲೆ ನಮಗೆ ಅವಶ್ಯಕತೆ ಇಲ್ಲ, ನಾವು ಕಟ್ಟೋದಿಲ್ಲ. ಇದಕ್ಕೇನು ಹೇಳ್ತೀರಾ? ಈ ರೀತಿ ಒಂದು ಯೋಜನೆಗಳನ್ನು ಸಾರ್ವಜನಿಕರಿಗೆ ಹಾಕಿಕೊಳ್ಬೇಕು ಅಂತ ಹೇಳಿದ್ರೆ ವೈಜ್ಞಾನಿಕವಾಗಿರಬೇಕು. ಉದಾಹರಣೆಗೆ ನಮಗೆ ಈಗ ತುಂಬ ಹೇಳ್ಬೋದು ಈ ರೀತಿ ಹೇಳೋದಾದರೆ. ಅದರಿಂದ ಇದನ್ನೆಲ್ಲ ಜನರು ನೋಡ್ತಾರೆ. ನಮಗೆ ವಾಸ್ತವಿಕವಾಗಿ ಏನು ನಮಗೆ ಅನುಷ್ಠಾನ ಆಗಿದೆ, ಏನು ಮಾಡ್ತೀವಿ ಅಂತ ಹೇಳೋದ್ರ ಬಗ್ಗೆ ಇದು ಜನರು ಮತನ ಖಂಡಿತವಾಗಿ ಆಗೋದಿಲ್ಲ. ಇದು ಜನರು ನೋಡ್ತಾರೆ, ಯಾವ ರೀತಿ ನಾವು ಏನು ಮಾಡಿದ್ದೀವಿ, ಏನು ಮಾಡ್ತೀವಿ ಅಂತ ಹೇಳೋದ್ರಲ್ಲಿ ಅರ್ಥ ಇಲ್ಲ, ಅದು ಅರ್ಥ ಶೂನ್ಯ ಆಗಿಬಿಟ್ಟಿದೆ. ಏನು ಮಾಡಿದ್ದೀವಿ ಅಂತ ಹೇಳೋದ್ರ ಬಗ್ಗೆ ಮಾತ್ರ ಇದು ಜನರು ನೋಡಿ ಮತನ ಹಾಕ್ತಾರೆ. ಆ ಒಂದು ರೀತಿಯಲ್ಲಿ ಈ ಚುನಾವಣೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷನ ಜನರು ಬೆಂಬಲಿಸ್ತಾರೆ ಅಂತ ಹೇಳೋ ಒಂದು ಅನಿಸಿಕೆ ನನಗಿದೆ.
ವೀಕ್ಷಕರೇ, ಸುದೀರ್ಘವಾದಂಥ ಒಂದು ಚರ್ಚೆಯಲ್ಲಿ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಈ ಬಾರಿ ನಮ್ಮ ಅಭ್ಯರ್ಥಿಗೆ ಉತ್ತಮ ಬೆಂಬಲ ವ್ಯಕ್ತ ಆಗ್ತದೆ. ಅಭಿವೃದ್ಧಿ ಪರ ಈ ಕ್ಷೇತ್ರದ ಎರಡು ಶಾಸಕರು ಕೂಡ ಕೆಲಸ ಮಾಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಜನ ನಮಗೆ ಮತ ಕೊಡ್ತಾರಂತ ವಿಶ್ವಾಸದ ಮಾತನ್ನು ಹೇಳಿದ್ದಾರೆ. ಕೊಡಗು ಧ್ವನಿಯೊಂದಿಗೆ ವಿಶೇಷ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಮಾಜಿ MLC Arun ಮಾಚಯ್ಯರಿಗೆ ಧನ್ಯವಾದಗಳು.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.